ಮೊದಲ ಬಾರಿಗೂ ಈ ಬಾರಿಗೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ವ್ಯತ್ಯಾಸ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಏನೂ ತಿಳಿಯದವರನ್ನ ಸಚಿವರನ್ನಾಗಿ ಮಾಡಿದೆ ಎಂದು ಮಾಜಿ ಶಾಸಕ ಸಿ.ಟಿ.ರವಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಮಕ್ಕಳಿಗೆ ಇಪ್ಪತ್ತು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ನೀಡಿದೆ. ಊರು ಕೊಳ್ಳೆ ಹೊಡೆದ ಮೇಲೆ ಬಾಗಿಲು ಹಾಕಿದ್ರು ಅನ್ನೋ ಹಾಗೆ ಎಕ್ಸಾಮ್ ಆಗಿ ರಿಸಲ್ಟ್ ಬಂದ ಮೇಲೆ ಸಿದ್ದರಾಮಯ್ಯ ಯಾವನಯ್ಯ ಗ್ರೇಸ್ ಮಾರ್ಕ್ಸ್ ಕೊಡೋಕೆ ಹೇಳಿದ್ದು ಅಂದ್ರು ಎಂದು ಟೀಕೆ ಮಾಡಿದರು.
ಅವ್ರ ವ್ಯಕ್ತಿತ್ವದ ಬಗ್ಗೆ ನಾನು ಹೆಚ್ಚೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ತಮಾಷೆಗೆ ಅವ್ರ ಹತ್ರ ಮಾತಾಡ್ತಾ ಹೇಳ್ತಿದ್ದೆ, ಕೆಲವರು ಬೆರಳು ತೋರಿಸಿದ್ರೆ ಹಸ್ತ ನುಂಗೋರನ್ನ ನೋಡಿದೀವಿ, ನೀನು ಇಡಿಯಾಗೆ ನುಂಗ್ಬಿಡ್ತೀಯ ಅವ್ರನ್ನ ಅಂತೇಳಿ. ಅದು ಯಾಕೆ ಹೇಳ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಮೇಲೆ ಪ್ರಭಾವ ಬೀರುವಂತ ಸಾಮರ್ಥ್ಯ ಇರೋದು. ಇಲ್ಲ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೊಳ್ಳೋದೇನು ಸಾಮಾನ್ಯ ಸಂಗತಿನ. ಒಂದ್ಸರಿ ಎಲೆಕ್ಷನ್ ನಿಂತು ಹೆಂಗೋ ಮಾಡಿ ಗೆದ್ದು ಬಿಡ್ಬೋದು. ಎರಡನೇ ಸರಿ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೋಬೇಕು ಅಂತಂದ್ರೆ ಅವ್ರ ಮಿಸ್ ಕಾಲಿಗೂ ವಾಪಸ್ ಫೋನ್ ಹೊಡೆಯೋ ಹೊಡೆದಿದ್ರೆ ಸ್ಪಂದಿಸಿದ್ರೆ ಮಾತ್ರ ಒಳಗ್ ಬಿಟ್ಕೋತಾರೆ, ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿಂದ ಹಂಗೆ ಕಳಿಸ್ಬಿಡ್ತಾರೆ. ಆದ್ರೆ ನೀವು ವೈ ಎ ನಾರಾಯಣ ಸ್ವಾಮಿ ಅವ್ರನ್ನ ಮೂರನೇ ಮೂರು ಸಾರಿ ಶಾಸಕರನ್ನಾಗಿ ಮಾಡಿ ನಾಲ್ಕನೇ ಸಾರಿ ಅದೇ ಪ್ರೀತಿ ವಿಶ್ವಾಸದಿಂದ ಬೆಂಬಲಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರ ನಿಮಗೆ ಸ್ಪಂದಿಸಿದ್ದಾರೆ ಅಂತ ಇದು ಒಂದು ಸಂದೇಶವನ್ನ ಕೊಡುತ್ತೆ. ವೈ ಎ ಎನ್ ಏನು ಅಂತ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು, you are always Narayana Swamy ಅಂತ ಹೇಳಿ, ಅಂದ್ರೆ ನಿಮಗೆ ಸದಾಕಾಲ ಸ್ಪಂದಿಸುವಂತ. ನಾನು ಎಲ್ಲೆಲ್ಲ ನೋಡಿದ್ದೆ, ಕೆಲವೇ ಜನ ಆ ರೀತಿ ಶಾಸಕರುಗಳು ಹಿಂದ್ಗಡೆ ದಂಡಿರ್ತಿದ್ದದ್ದು ನಾನು ನೋಡಿದ್ದೆ. ಇವರು ಕೂಡ ಶಿಕ್ಷಕರ ದಂಡಿನೊಳಗೇನೆ ಎಲ್ ಎಚ್ ವಿಧಾನಸೌಧ ಅಡ್ಡಾಡೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಈ ಚುನಾವಣೆ ಶಿಕ್ಷಕರ ಬಲ ಮತ್ತು ಹಣಬಲದ ನಡುವಿನ ಚುನಾವಣೆ. ಶಿಕ್ಷಕರ ಬಲ ವೈ ಎ ನಾರಾಯಣ ಸ್ವಾಮಿ ಅವರಿಗಿದೆ. ಕಾಂಗ್ರೆಸ್ ಟಿಕೆಟ್ ಕೊಟ್ಟಿರೋದು ಹಣದ ಬಲ ಇದೆ ಅನ್ನೋ ಕಾರಣಕ್ಕೆ. ಅವ್ರಿಗೆ ಶಿಕ್ಷಕರ ಬಲ ಇದೆ ಅಂತ ಏನು ಟಿಕೆಟ್ ಕೊಟ್ಟಿಲ್ಲ, ಹಣದ ಬಲ ಇದೆ ಅಂತ ಟಿಕೆಟ್ ಕೊಟ್ಟಿದೆ. ನಾರಾಯಣ ಸ್ವಾಮಿ ಅವರು ನಿಮ್ಮ ಪ್ರತಿನಿಧಿಯಾಗಿ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ನಾವು ಪಾರ್ಟಿ ನಿಮಿತ್ತ ಮಾತ್ರ, ಉಳಿದಿದ್ದೆಲ್ಲ ಅವರು ನಿಮ್ಮ ಪ್ರತಿನಿಧಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಕಳೆದ ಸಾರಿಗಿಂತ ಹೆಚ್ಚಿನ ಬಹುಮತಗಳಿಂದ ಗೆಲ್ಲಿಸಬೇಕು. ಯಾಕೆಂದ್ರೆ ನಮ್ಮ ಜೊತೆಗೆ J D S, J D S ಜೊತೆಗೆ ನಾವು ಇಬ್ಬರೂ ಸೇರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದು ಕೂಡ ಗೊತ್ತಾಗಬೇಕು ಅಂದ್ರೆ ಇನ್ನೂ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನೊಂದು ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದೆ.
ಮೊದಲನೇ ಸಾರಿಗೂ ಎರಡನೇ ಬಾರಿಗೂ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರದಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಶಿಕ್ಷಣ ಕ್ಷೇತ್ರವನ್ನು ಹಳ್ಳ ಹಿಡಿಸೋ ಕೆಲಸ ಮಾಡಿದ್ದಾರೆ. ಇಲ್ಲಿ ಗೊಂದಲಗಳನ್ನು ಹುಟ್ಟು ಹಾಕಿದ್ರೆ ಅದರ ಪರಿಣಾಮ ದಶಕಗಳ ಕಾಲ ಉಳಿಯುತ್ತೆ. ಶಿಕ್ಷಣದ ಮಹತ್ವವೇ ಗೊತ್ತಿಲ್ಲದೆ ಇರತಕ್ಕಂಥ, ಶಿಕ್ಷಕರ ಬಗ್ಗೆ ಗೌರವ ಇಲ್ಲ ಗೌರವವೇ ಇಲ್ಲದೆ ಇರತಕ್ಕಂಥ, ಮಕ್ಕಳ ಬಗ್ಗೆ ಕಾಳಜಿಯೇ ಇಲ್ಲದೆ ಇರತಕ್ಕಂಥ ಒಂದು ಕೆಟ್ಟ ಶಿಕ್ಷಣ ಸಚಿವರನ್ನ ಹೊಂದಿರೋದು ಈ ಸಂದರ್ಭದ ಒಂದು ದುರ್ದೈವ. ನೋಡಿ, ಐದು ಎಂಟು ಒಂಬತ್ತನೇ ತರಗತಿ ಮಕ್ಕಳಿಗೆ ಏನ್ ನಾಡಗೌಡ್ರೆ, ಅವ್ರಿಗೆ ಪಬ್ಲಿಕ್ ಎಕ್ಸಾಮ್ ಅಂತೆ. ನಿಮ್ ಎಜುಕೇಶನ್ ಮಿನಿಸ್ಟ್ರೇ ಪಬ್ಲಿಕ್ ಎಕ್ಸಾಮ್ ಫೇಸ್ ಮಾಡಿಲ್ಲ. ಐದು ಎಂಟು ಒಂಬತ್ತನೇ ತರಗತಿ ಮಕ್ಕಳಿಗೆ ಪಬ್ಲಿಕ್ ಎಕ್ಸಾಮ್ ಇವಾಗ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಕೇಸ್ ಬಂದಿದೆ. ಈಗ ಅದು ಲಕ್ಷಾಂತರ ಮಕ್ಕಳು, ಅವ್ರ ಪೋಷಕರ ಮನಸ್ಥಿತಿ ಹೆಂಗಿರುತ್ತೆ, ಮಕ್ಕಳ ಮನಸ್ಥಿತಿ ಹೆಂಗಿರುತ್ತೆ, ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ಇನ್ನು ಎಸ್ ಎಲ್ ಸಿ ಮಕ್ಕಳಿಗೆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್. ಈ ಊರ್ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗ್ಲು ಹಾಕಿರಲ್ಲ, ಹಂಗೆ ನಮ್ಮ ಜಿ ಟಿ ದೇವೇಗೌಡರ ಆತ್ಮೀಯ ಮಿತ್ರರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಬನ್ನಿ ಸುರೇಶ್ ಗೌಡ್ರೆ, ಹಂಗೆ ಅವ್ರ ಅವ್ರು ಹೇಳಿ ಇಲ್ಲ ಅಂತ ಹೇಳಿ ಅಂದ್ರೆ ಆ ಅವರು ಊರ್ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕ್ದಂಗೆ ಯಾವನಯ್ಯ ಕೂಡ ಕೇಳಿದ್ದು ಇಪ್ಪತ್ತು ಪರ್ಸೆಂಟ್ ಗ್ರೇಸ್, ಇಪ್ಪತ್ತು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸು ಅಂದ್ರೆ ಕೊಟ್ಟು ರಿಸಲ್ಟ್ ಅನೌನ್ಸ್ ಆದಮೇಲೆ ಯಾವನಯ್ಯ ಕೂಡ ಕೇಳಿದ್ದು ನಿಮಗೆ, ಇದು ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದವ್ರು ತರ ಅಂತಾನೆ ಕತೆ. ಇದು ಪರಿಸ್ಥಿತಿ ನೋಡಿ. ಶಿಕ್ಷಣ not only state subject, it is state and central concurrency ಬರುವಂಥ ಒಂದು ಸಬ್ಜೆಕ್ಟ್. ಈ ಶಿಕ್ಷಣ ಎನ್ ಇ ಪಿ ಒಂದು ಸದುದ್ದೇಶದಿಂದ, ಅದು ಡಾಕ್ಟರ್ ಕಸ್ತೂರಿ ರಂಗನ್ ಸೈಂಟಿಸ್ಟು ಅವ್ರ ನೇತೃತ್ವದಲ್ಲಿ ದೇಶದ ಒಳಗೆ ಮತ್ತು ದೇಶದ ಹೊರಗೆ ಅಧ್ಯಯನ ನಡೆಸಿ ಲಕ್ಷಾಂತರ ಜನರ ಅಭಿಪ್ರಾಯ ಸಂಗ್ರಹಿಸಿ ಭವಿಷ್ಯದ ಭಾರತ ಹೇಗಿರಬೇಕು, ಭವಿಷ್ಯದ ಭಾರತ ಶಿಕ್ಷಣ ಬಿಟ್ಟು ಕಟ್ಟಕ್ಕಾಗಲ್ಲ, ಶಿಕ್ಷಣದ ಮೂಲಕ ಕಟ್ಟಬೇಕು ಅಂತ ಹೇಳಿ ಎನ್ ಇ ಪಿ ಜಾರಿಗೆ ತಂತು. ಅಂತ ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವೂ ಅಭಿಪ್ರಾಯ ಕೊಟ್ಟಿದೆ ಎನ್ ಇ ಪಿ ಪರವಾಗಿ. ಅಭಿಪ್ರಾಯ ಕೊಟ್ಟ ನಂತರ ಅನುಷ್ಠಾನಕ್ಕೆ ತಂದ ಮೇಲೆ ಬಿಜೆಪಿ ಸರ್ಕಾರ ತಂದಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ನಾವು ಎನ್ ಇ ಪಿ ಜಾರಿಗೆ ತರೋದಿಲ್ಲ, ನಾವು ಎಸ್ ಸಿ ಪಿ ಜಾರಿಗೆ ತರ್ತೀವಿ.
ಅಂಥೇಳಿ ಅದನ್ನೊಂದು ಗೊಂದಲ ಮಾಡಿಟ್ರು. ತರಕ್ಕಾಗಲ್ಲ ಇವರು, ಇವ್ರ ಅಪ್ಪನೇ ತರಕ್ಕಾಗಲ್ಲ, ಆದ್ರೆ ಅದೊಂದು ಗೊಂದಲ ಮಾಡಿಟ್ರು. ಅಂದ್ರೆ ಇಲ್ಲೂ ರಾಜಕಾರಣ ಮಾಡ್ತಿದ್ದಾರೆ. ನಾವು ಕೇಳಿದ್ವಿ, ಏನ್ ಕೆಟ್ಟದಿದೆ ಹೇಳ್ರಿ ನೀವು. ಎನ್ ಇ ಪಿನಲ್ಲಿ ವಿದ್ಯಾರ್ಥಿಗಳಿಗೋ ಶಿಕ್ಷಕರಿಗೋ ಕೆಟ್ಟದ ಕೆಡಕಾಗುವಂತ ಯಾವ ಅಂಶ ಇದೆ ಹೇಳಿ. ಮಾತೃಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಕೊಡಬೇಕು ಅನ್ನೋದೇನಾದ್ರು ನಿಮ್ಗೆ ಅಪತ್ಯ ಆಗಿದೆಯಾ? ಯಾಕೆಂದ್ರೆ ಈ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಒಪ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರೆಯಲ್ಲ, ಬರಲ್ಲ. ಎಂಬತ್ಮೂರಲ್ಲಿ ತಾನೇ ಸಿದ್ದರಾಮಯ್ಯನವ್ರು ಮೊದಲನೇ ಬಾರಿ ಸಿ ಎಂ ಆಗಿದ್ದು ಅಲ್ಲ, ಗೆದ್ದಿದ್ದು. ಆ ಗೆದ್ದಾಗ ರಾಮಕೃಷ್ಣ ಹೆಗಡೆಯವರು ಇವ್ರನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿದ್ರು ಎಂಬತ್ಮೂರಲ್ಲಿ ಎಂ ಎಲ್ ಎ ಆದಾಗ. ಅವರ ಮೂಗಿನ ಅಡಿಯ ಅಂದ್ರೆ ಅವರೇ ನೇಮಕ ಮಾಡಿದ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಇನ್ನು ಯಾವ ಸಮಯ ಕನ್ನಡ ಕಾಯ್ತಾರೆ ಇವರು? ಕನ್ನಡ ಕಾವಲು ಅಂದ್ರೆ ಏನು? ನೀವು ಯೋಚನೆ, ನೀವೇ ಯೋಚನೆ ಮಾಡಿ. ಅವರೇ ನೇಮಕ, ಅವರಿಗೆ ಅಬ್ಕಾರಿ ಕೊಟ್ಟಿದ್ರೆ ನಾವೇನು ಬೇಜಾರು ಮಾಡ್ಕತಿರಲಿಲ್ಲ, ಇನ್ಯಾವ್ದಾರು ಇನ್ಯಾವುದೋ ಖಾತೆ ಕೊಟ್ಟಿದ್ರು ನಾವು ಬೇಜಾರು ಮಾಡ್ಕತಿರಲಿಲ್ಲ. ಆದರೆ ಶಿಕ್ಷಣ ಅದು ಕರ್ನಾಟಕದ ಭವಿಷ್ಯ, ಭವಿಷ್ಯದ ಭಾರತವನ್ನು ನಿರ್ಮಾಣ ಮಾಡೋದ್ರಿ ಶಿಕ್ಷಣ ಅಂದ್ರೆ. ಅಲ್ಲಿ ಹುಡುಗಾಟ ಆಡಕ್ಕಾಗತ್ತಾ ಶಿಕ್ಷಣ ಕ್ಷೇತ್ರದಲ್ಲಿ? ಹುಡುಗಾಟ ಆಡಿದ್ರೆ ಪೀಳಿಗೆ ಪೀಳಿಗೆಗೆ ಅದರ ಎಫೆಕ್ಟ್ ತಟ್ಟ ತಟ್ಟುತ್ತೆ. ನೀವು ಹೇಳ್ತಿದ್ರಲ್ಲ ನಾಡಗೌಡರು, ಗೋವಿಂದೇಗೌಡರು ಅಂತವ್ರು ಶಿಕ್ಷಣ ಸಚಿವರಾಗಿದ್ದಂಥದ್ದು. ಅಂದ್ರೆ ಇಂಥ ಕ್ಷೇತ್ರವನ್ನ ಅಂಥವ್ರ ಕೈಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹಳ್ಳ ಹಿಡಿದೆ ಇನ್ನೇನಾಗತ್ತೆ ಹೇಳಿ. ಈಗ ಇನ್ನೊಂದೇನು ಅಂದ್ರೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅಂತಾರಲ್ಲ, ಇವ್ರದ್ದು ತೊಗಲಕ್ ರೂಲ್ಸು, ತೊಗಲಕ್ ನೀತಿ. ಅದು ಹೆಂಗೆ ತೊಗಲಕ್ ನೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಿ ಸಿ ಟಿ ವಿ ಹಾಕ್ಲಿ, ಒಳ್ಳೇದು, ಸಿ ಸಿ ಟಿ ವಿ ಹಾಕ್ಲಿ. ಅದರಲ್ಲಿ ಮಕ್ಕಳೇನಾರು ಕಾಪಿ ಹೊಡಿತಾ ಸಿಗಾಕಂಡ್ರೆ ಶಿಕ್ಷೆ ಯಾರಿಗೆ? ಶಿಕ್ಷಕರಿಗೆ ಶಿಕ್ಷೆ. ಈ ನಾವೆಲ್ಲ ಓದ್ತಿರ್ಬೇಕಾದ್ರೆ ಆ ಆ ವಿದ್ಯಾರ್ಥಿನ ಡಿಬಾರ್ ಮಾಡೋರು. ಇವತ್ತು ಆರು ಜನ ಕಾಪಿ ಹೊಡಿಬೇಕಾದ್ರೆ ಸಿಕ್ಕಿದ ವಿದ್ಯಾರ್ಥಿಗಳನ್ನ ಡಿಬಾರ್ ಮಾಡಲಾಗಿದೆ ಅಂತ ಬರ್ತಿತ್ತು. ಆದ್ರೆ ಇವರು ತೊಗಲಕ್ ನೀತಿನಲ್ಲಿ ಶಿಕ್ಷಕರಿಗೆ ಸಸ್ಪೆಂಡ್, ಈ ಮಾಡೋ ಕೆಲಸ ಬಿಟ್ಟು ಇನ್ನೇನೋ ಮಾಡ್ದ ಅಂತ ಅಂತಾರಲ್ಲ, ಇದು ಪರಿಸ್ಥಿತಿ ಇವರು ಮಾಡಿರ್ತಕ್ಕಂಥದ್ದು. ಇವ್ರು ಗಂಭೀರವಾಗಿ ಗಮನ ಹರಿಸ್ಬೇಕಾಗಿದ್ದು. ನಾನು ಓದ್ದೆ, ಆ ಫಸ್ಟ್ ರ್ಯಾಂಕ್ ಬಂದಿದ್ದಾಳಲ್ಲ ಹೆಣ್ಣುಮಗಳು, ಬಿಜಾಪುರದ ಯಾವ ಯಾವುದು ಬಾಗಲಕೋಟೆಯ ಹೆಣ್ಣುಮಗಳು, ವಸತಿ ಶಾಲೆ, ಅಲ್ಲಿಯ ಅತಿಥಿ ಶಿಕ್ಷಕರ ಸಂಬಳ ಒಂಬತ್ತು ಸಾವಿರ, ಅಂದರೆ ಕನಿಷ್ಠ ಕೂಲಿಗಿಂತ ಕಡಿಮೆ. ಇವತ್ತು ಕಾಂಟ್ರಾಕ್ಟ್ ಹೆಸರಿನಲ್ಲಿ ನಾವು ಅವ್ರನ್ನ ಸರ್ಕಾರಿ ಪ್ರಾಯೋಜಿತ ಜೀತದಾಳಗಳ ರೀತಿ ನಡೆಸ್ಕೊಳ್ತಾ ಇದ್ದೀವಿ. ಅದ್ರ ಬಗ್ಗೆ ಗಮನ ಕೊಡಬೇಕಾಗಿತ್ತು.
ಅನುದಾನಿತ ಶಾಲೆಗಳಿಗೆ ಮೂರು ತಿಂಗಳಾದರೂ ಸಂಬಳವೇ ಇಲ್ಲ ಅನುದಾನಿತ ಇವರಿಗೆ. ನಾವು ಹೇಳ್ತೇವೆ ನಮ್ಮ ಎಂಥದ್ದು ಖಜಾನೆ ಭರ್ತಿಯಾಗಿದೆ, ಮೂರು ತಿಂಗಳಾದ್ರೂ ಸಂಬಳ ಇಲ್ಲ. ಇವ್ರು ಖಜಾನೆ ಭರ್ತಿ ಆದ್ಮೇಲೆ ಆ ಮೇಸ್ಟ್ರಿಗೆ ಸಂಬಳ ಕೊಡೋಕ್ಕೂ ಮೂರು ತಿಂಗಳಾದ್ರೂ ಸಂಬಳ ಕೊಡಲ್ಲ ಅಂದ್ರೆ ಇನ್ಯಾವ ಸ್ಥಿತಿ, ಎಲ್ಲಿದೆ ಖಜಾನೆಯಲ್ಲಿ? ಯಾವ ಶಿಕ್ಷಣ ಕ್ಷೇತ್ರದ ಸಮಗ್ರ ಬದಲಾವಣೆಗೆ ನಿಮ್ಮ ಯೋಜನೆ ಏನು, ಏನು ತಂದಿದ್ದೀರಿ? ಮೂಲಭೂತ ಸೌಕರ್ಯಕ್ಕೆ ಏನಾದ್ರು ಒತ್ತು ಕೊಟ್ಟಿದ್ದೀರಾ, ಏನು ಕೊಟ್ಟಿದ್ದೀರಿ? ಇದು ಈ ಇದ್ರ ಪರಿಸ್ಥಿತಿ. ಇನ್ನು ಈ ಸೆವೆಂತ್ ಪೇ ಕಮಿಷನ್ನು ಹದಿನೇಳು ಪರ್ಸೆಂಟು ಇನ್ ಇಂಟ್ರೀಮ್ ರಿಲೀಫನ್ನು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಿಲೀಸ್ ಮಾಡಿದರು. ಈಗ ಸೆವೆಂತ್ ಪೇ ಕಮಿಷನ್ ಏನೂ ಇಲ್ಲವೇ ಇಲ್ಲ. ನಿಮಗೆಲ್ಲ ಈ ಎಲೆಕ್ಷನ್ ಟೈಮಲ್ಲಿ ಅವ್ರ ಭಾಷಣ ನೀವು ಕೇಳಿರ್ಬೇಕು. ನಮ್ಮ ಸರ್ಕಾರ ಬಂದ ತಕ್ಷಣ ಒ ಪಿ ಎಸ್ ಅನ್ನ ಅನುಷ್ಠಾನಕ್ಕೆ ತರ್ತೀವಿ, old pension scheme, new pension scheme ರದ್ದುಗೊಳಿಸ್ತೇವೆ. ಒಂದು ವರ್ಷ ಆಯ್ತಲ್ವಾ, ಓಲ್ಡ್ ಪೆನ್ಷನ್ ಸ್ಕೀಮ್ ತಂದಿದಾರಾ? ಆದ್ರೂ ಹೇಳ್ತಾರೆ ನುಡಿದಂತ ನಡೆದಿದ್ದೇವೆ. ತಂದಿದಾರ ಓಲ್ಡ್ ಪೆನ್ಷನ್ ಸ್ಕೀಮಾ? ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದ್ರೆ, ಪ್ರಜ್ಞಾವಂತ ಮತದಾರರು ಈ ಸರ್ಕಾರಕ್ಕೆ ಒಂದು ಸಂದೇಶ ಕೊಡಬೇಕಾದ ಅವಶ್ಯಕತೆ ಇದೆ. ಆ ಸಂದೇಶ ಏನು ಅಂದ್ರೆ, ನೀವು ಶಿಕ್ಷಕರ ಜೊತೆ ಆಟ ಆಡ್ತಾ ಇದ್ದೀರಿ, ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದೀರಿ, ಇದನ್ನ ನಾವು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡಬೇಕಾಗಿದೆ. ಅದಕ್ಕಾಗಿ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಅಂತ ವಿನಂತಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಅವರು ಸೇರಿದಂತೆ ಆರು ಕ್ಷೇತ್ರಗಳಲ್ಲಿ ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಕೆಲವು ದಿನಗಳ ಹಿಂದೆ ನಾವು ಟ್ರೆಂಡ್ ಸೆಟ್ ಮಾಡಿ ಎಲೆಕ್ಷನ್ ಮಾಡಿದ್ವಿ. ಅದು ಮಾಸ್ ಎಲೆಕ್ಷನ್. ಇನ್ನು ಈ ಒಂದನೇ ತಾರೀಕು ಜೂನ್ ಒಂದನೇ ತಾರೀಕು ಒಂದು ಎಲೆಕ್ಷನ್ ನಡೆದ್ರೆ ದೇಶದ ಎಲೆಕ್ಷನ್ನೇ ಪೂರ್ಣ ಆಗುತ್ತೆ. ಅದು ಟ್ರೆಂಡ್ ಸೆಟ್ ಮಾಡೋ ಎಲೆಕ್ಷನ್. ಇದು ಟ್ರೆಂಡ್ ಸೆಟ್ ಮಾಡೋ ಎಲೆಕ್ಷನ್ ಅಲ್ಲ, ಇದು ಮಾಸ್ ಎಲೆಕ್ಷನು ಅಲ್ಲ, ಇದು ಕ್ಲಾಸ್ ಎಲೆಕ್ಷನ್, ಇದು ಮೈಂಡ್ ಸೆಟ್ ಮಾಡೋ ಎಲೆಕ್ಷನ್. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ಒಂದೊಂದು ಓಟು ಮುಖ್ಯ ಅಂತ ಅಂದ್ಕೊಂಡು ಒಂದೊಂದು ಓಟ್ನಿಂದ ಒಂದೊಂದು ಸೀಟ್ ಬರುತ್ತೆ, ಒಂದೊಂದು ಸೀಟಿಂದ ಒಂದೊಂದು ಸರ್ಕಾರ ಬರುತ್ತೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು, ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಸರ್ಕಾರ ಬರದೇ ಇರ್ಬೋದು, ಆದರೆ ಒಂದೊಂದು ಸೀಟು ಮುಖ್ಯ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಆರಕ್ಕಾರು ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರವನ್ನು ಗೆಲ್ಲಿಸಿ, ಅದು ಕೊಡೋ ಮೆಸೇಜೇ ಬೇರೆ. ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ರೆ ಅದು ಕೊಡುವ ಸಂದೇಶವೇ ಬೇರೆ. ತರ್ಕ ಸರ್ಕಾರದ ತಪ್ಪು ನೀತಿಯ ವಿರುದ್ಧ ಒಂದು ಒಂದು ಎಚ್ಚರಿಕೆ ಕೊಟ್ಟಂತ ಆಗತ್ತೆ. ಇವತ್ತು ದಾವಣಗೆರೆ ಕ್ಯಾಂಪೇನಿಗೆ ಹೋದಾಗ ಒಂದು ಶಾಲೆನಲ್ಲಿ ಹೇಳಿದರು, ಸರ್ ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿದರು. ನಾವೇನೋ ಸಂಬಳ ಹೆಚ್ಚು ಮಾಡಿ ಅಂತ ಕೇಳ್ತಾರೇನೋ ನಮಗಂತೂ, ಅಥವಾ ನಮ್ಮನ್ನು ಗ್ರಾಂಟಿನ್ ಏಡಿಗೆ ಸೇರಿಸಿ ಅಂತಾರೇನೋ ಅಂತ ನಾವು ಯೋಚನೆ ಮಾಡಿದ್ವಿ. ನಾವು ಅಧಿಕಾರ ಇಲ್ಲದೆ ಇರೋರು ಇಲ್ಲಿ, ನಾವೇನು ಹಂಗೇನು ಅರ್ಜಿ ಕೊಟ್ರೇನೋ ಅಂತ ಅವ್ರು ಕೇಳಿದ್ದೇನು ಗೊತ್ತಾ, ಏನಾರು ಮಾಡಿ ಆ ನಮ್ಮ ಎಜುಕೇಷನ್ ಮಿನಿಸ್ಟರ್ನ ಒಂದು ಚೇಂಜ್ ಮಾಡಿ ಅಂತಂದ್ರು.
ನಾನು ನಿಮ್ಗೆ ಹೇಳ್ತೀನಿ, ನೀವು ಆರು ಕಾರು ಗೆಲ್ಲಿಸಿ, ನಾಲ್ಕನೇ ತಾರೀಕು ಪಾರ್ಲಿಮೆಂಟಿಂದು ರಿಸಲ್ಟ್ ಬರುತ್ತೆ. ರಿಟೈಲ್ ಬೇಡವೇ ಬೇಡ, ಹೋಲ್ಸೇಲಾಗೆ ಚೇಂಜ್ ಮಾಡ್ಬಿಡೋಣ. ಈ ರಿಟೈಲ್ ಗಿಟೈಲ್ ವ್ಯವಹಾರವೇ ಬೇಡ. ಒಬ್ಬೊಬ್ರು ಚೇಂಜ್ ಮಾಡಿದ್ರೆ ಈ ಸರ್ಕಾರವೇ ತಪ್ಪಾದಿಗಿಳಿದು ಬಿಟ್ಟಿದೆ, ಸರ್ಕಾರವೇ ತಪ್ಪಾದಿಗಿಳಿದು ಬಿಟ್ಟಿದೆ. ಇವತ್ತು ಹೆಂಗಿದೆ ಪರಿಸ್ಥಿತಿನಿ ಅಂದ್ರೆ, ಈ ಹುಚ್ಚರು ಮದುವೆನಲ್ಲಿ ಉಂಡನೆ ಜಾಣ ಅಂತಾರಲ್ಲ, ಹಂಗೆ ಈ ಎಲ್ಲದರಲ್ಲೂ. ನನಗೆ ಗೊತ್ತಿರ್ಲಿಲ್ಲಪ್ಪ ಈ ಮೇಸ್ಟ್ರುಗಳು ಟ್ರಾನ್ಸ್ಫರಿಗೂ ದುಡ್ಡು ಕೊಡಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅದು ಒಂದು ದಂಧೆ ಮಾಡಿಬಿಟ್ಟಿದ್ದಾರೆ. ಈಗ ಡಾಕ್ಟ್ರುಗಳು ದುಡ್ಡು ಕೊಡಬೇಕಾಗಿದೆ ತಿಪ್ಪೇಸ್ವಾಮಿ ಅವರೀಗ. ಈ ಡಾಕ್ಟ್ರುಗಳು, ಜೀವ ಉಳಿಸೋ ಡಾಕ್ಟ್ರುಗಳು, ಡಾಕ್ಟ್ರು ಬಂದ್ರೆ ಸಾಕಪ್ಪ ಅಂತಾರೆ, ಆ ಡಾಕ್ಟ್ರುಗಳು ದುಡ್ಡು ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿ ಇದೆ. ಬೆಂಗಳೂರಿನಲ್ಲಿ ಒಂದು ಸ್ಕ್ವೇರ್ ಎಂಥದ್ದು ಎನ್ ಒ ಸಿ ತಗೊಳಕ, ಏನದು ಎನ್ ಒ ಸಿ ತಗೊಳಕಲ್ವಾ, ಸ್ಕ್ವೇರ್ ಫೀಟಿಗೆ ಎಪ್ಪತ್ತು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಂತೆ. ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಂತೆ. ಎಂಥದ್ದು ಆ ಅದಲ್ಲ, ಸಿ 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 ಅಲ್ಲ, ಅಪ್ರೂವಲ್ಲಿಗೆ, ನಿಮ್ಮ ಪ್ಲಾನ್ ಅಪ್ರೂವಲ್ಲಿಗೆ. ಯಾರ ಇಂಫ್ಲೂಯೆನ್ಸ್ ಇದ್ದರಿಗೆ ಎಪ್ಪತ್ತು, ನಿಮ್ಮ ಇಂಫ್ಲೂಯೆನ್ಸ್ ಇಲ್ಲದೆ ಇದ್ದರಿಗೆ ತೊಂಬತ್ತು. ಇದು ಯಾವ ಟ್ಯಾಕ್ಸು ಸಿದ್ದರಾಮಯ್ಯನವರೇ? ಜಿ ಎಸ್ ಟಿ ಅಲ್ಲ, ವೈ ಎಸ್ ಟಿನೋ ಅಂತಂದ್ರೆ ಬೆಂಗಳೂರಿನ ಉಸ್ತುವಾರಿ ಸಚಿವರು ಅಷ್ಟು ಸುಲಭಕ್ಕೆ ವೈ ಎಸ್ ಟಿ ಟ್ಯಾಕ್ಸ್ ಹಾಕಕ್ಕೆ ಅಲ್ಲಿ ಬಿಟ್ಕೊಂಡಿದ್ದಾರೆ ಅಂತ ನಂಗೆ ಅನ್ಸೋದಿಲ್ಲ. ಇದು ಯಾವುದು ಸ್ಪೆಷಲ್ ಟ್ಯಾಕ್ಸ್ ಇದು? ಇದೆಲ್ಲ ನಡೀತಿರೋದು ರಾಜಧಾನಿಯಲ್ಲಿ, ಮೂಗಿನಡಿನಲ್ಲಿ ಈ ಪರಿಸ್ಥಿತಿ ಇದೆ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಪ್ರಥಮ ಪ್ರಾಶಸ್ತ್ಯದ ಮತಗಳ ಆಧಾರದಲ್ಲಿ ವೈ ಎನ್ ನಾರಾಯಣ ಸ್ವಾಮಿಯವರನ್ನ ಮತ್ತೊಮ್ಮೆ ಗೆಲ್ಲಿಸಿ ಅಂತೇಳಿ ವಿನಂತಿ ಮಾಡಿ, ನೀವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಂಬಲಿಸಿ ಬಂದಿರೋದನ್ನು ನೋಡಿದಾಗ್ಲೇ ನಮ್ಮ ವಿಶ್ವಾಸ ಇದೆ, ಅತಿ ಹೆಚ್ಚಿನ ಮತಗಳಿಂದ ಮೊದಲನೇ ರೌಂಡ್ನಲ್ಲೇನೆ ಎನ್ ಡಿ ಎ ಅಭ್ಯರ್ಥಿ ನಾರಾಯಣ ಸ್ವಾಮಿಯವರು ವಿಜಯಶಾಲಿ ಆಗ್ತಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಗ್ಯಾರಂಟಿ ತಾನೇ ಗೆಲ್ಲಿಸ್ತೀರಲ್ವಾ? ಪಕ್ಕಾ? ಇಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Audio Jungle.